ಈಗ ಈ ಒಂದು ತಿಂಡಿ ಅಂದ್ರೆ ಇದು ಎರಡು ಗಾಡಿ ತನ್ನ ತಿಂಡಿಯ ಪ್ರದರ್ಶನ ತೋರ್ತಾ ಇದ್ದಾನೆ. ಚಾಲುಕನ ತನ್ನ ತಿಂಡಿಯ ಪ್ರದರ್ಶನ ತೋರ್ತಾ ಇದ್ದಾನೆ. ಈಗ ಎಲ್ಲ ಗಾಡಿ ಒಂದು ಪ್ರಾರಂಭ. ಈಗ ಈ ಒಂದು ತಿಂಡಿ ಅಂದ್ರೆ ಇದು ಎರಡು ಗಾಡಿ ಮೇಲಕ್ಕೆ ಒಂದೇ ಏಟ್ನಲ್ಲಿ ಜಿಂಕೆ ಮರಿ ತನ್ನ ಭಂಡಾರದ ಬೆಳಕಂತ ಒಂದ್ ಕಡೆ ತಿಂಡಿ ಹುಲಿ ಅಂತ ಬರ್ಸ್ಕೊಂಡಿದ್ದು. ಇದೆ ಎಂಟ್ರಿ ಕೊಟ್ಟತನ ಗಾಡಿ ಹೆಸರನ್ನ ಬರೀತೀರಿ. ಪಂದ್ಯ ಮುಗಿಯುವ ಮುಂಚೆ ಬಂದು ತಮ್ಮ ಹೆಸರನ್ನ ನೋಂದಾಯಿಸಿದೆ. ಸಂಖ್ಯೆ ಗಾಡಿ ಹಾಕ್ಸ್ಕೊಂಡಿರ್ತಾನ. ಮುಗಿಲು ಮುಟ್ಟೈತಿ ನೋಡ್ರಿ, ಮುಗಿ ಹತ್ಕೊಡಗಾಳ ತನ ಮುಗಿ ಹೋಗಿ ಮುಟ್ಲಾಕತೈತಿ. ತಿಂಡಿದ ಗಾಡಿ, ತಿಂಡಿಗಳ ಗಾಡಿಗಳದಾವ, ತಿಂಡಿಗಳ ಡ್ರೈವರ್ ಅದಾವ. ಇವ್ರ ಇಬ್ಬರ ನಡುವೆ ಆಟ.
ಕಮಿಟಿಯವರಿಂದ ಸುಲಭವಾಗಿ ಜೈ ಸಿದ್ದರಾಮೇಶ್ವರ ಗಾಡಿಯನ್ನ ತನ್ನ ಕಡೆ ಎತ್ತುಕೊಂಡು ಹೋಗುವನ್ನು ನಿಂತೆ. ಜಾನ್ ಡೇರ್ ನೋಡ ನೋಡ, ಅಗ್ನಿ ಸುನಾಮಿ ಹೋಗಿ ನೋಡ. ಹೋಗಿ ಎಲ್ಲಿ ಆಟ? ಕಾದು ನೋಡ್ಬೇಕಾ ಕಮಿಟಿಯವರ ಸಿಗ್ನಲ್. ಒಂದು ಬಾರಿ ಸಿಗ್ನಲ್ ಕೊಟ್ಟ ಮೇಲೆ ಚಾಲು ಕಣ. ಈ ಬಾರಿ ಕಾದು ನೋಡಬೇಕು. ಪ್ರೇಕ್ಷಕರು ಸ್ವಲ್ಪ ಸೈಡ್ ಆದ್ರೆ ಮೈ ಮೇಲೆ ಬರುವುದು. ಆಟ ಅಗ್ನಿ ಸುನಾಮಿ ಜೈ ಸಿದ್ದರಾಮೇಶ್ವರ ನಡುವೆ ಇದೊಂದು ಆಟದ ಕಣದ ಆಟ ತಿಂಡಿ.
ಸೊ ಎಲ್ಲರೂ ವಿಡಿಯೋ ನೋಡ್ರಿ, ವಿಡಿಯೋ ಹೆಂಗ ಅನ್ಸ್ತೇಳಿ ಕಮೆಂಟ್ ಮಾಡ್ರಿ. ಹಂಗ ನಮ್ಮ ಈ ಯೂಟ್ಯೂಬ್ ಚಾನಲ್ಗೆ ಇನ್ನೂ ಯಾರ್ಯಾರ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ರಿ. ನೀವು ಒಂದು ಸಬ್ಸ್ಕ್ರೈಬ್ ಮಾಡ್ರಿ, ನಮಗ ಮತ್ತೊಂದು ಫುಲ್ ಮೋಟಿವೇಶನ್ ಆಗ್ತಿ. ನಾವು ಮತ್ತೆ ಮುಂದಿನ ಕನಕ ಹೋಗಿ ವಿಡಿಯೋ ಮಾಡಕ ಆಸಕ್ತಿ ಸಿಗ್ತತಿ, ಪ್ರೋತ್ಸಾಹ ಸಿಗ್ತತಿ. ಅದಕ್ಕೋಸ್ಕರ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ರಿ. ಆದಷ್ಟು ಈ ವಿಡಿಯೋನ ಭಾಳ ಅಂದ್ರೆ ಭಾಳ ಜನಕ್ಕೆ, ಜಾಸ್ತಿ ಜನಕ್ಕೆ ಶೇರ್ ಮಾಡ್ರಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಫುಲ್ ಅನಾವದ ಫುಲ್ ತಿಂಡಿ ಟ್ರ್ಯಾಕ್ಟರ್ ವಿಡಿಯೋನೊಂದಿಗೆ ಸಿಗ್ತೀನಿ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.